ಹೆಡೆನಾಗ, ಮಿಡಿನಾಗ, ಜಡೆನಾಗ, ಮೂರು ನಾಗಗಳು ಹೆಡೆ ಬಿಚ್ಚಿ ನಿಂತಿವೆ. ಈ ಭಾಗದಲ್ಲೂ ಕೂಡ ಹಿರಿಯ ಗೋಪಾಲ ಕರಿನಾಗ ಹೊರಗಡೆ ಕೂತಿದೆ. ಶಾಟ್ ಸುದೀಪ, ಕಟ್ಟು ಮಸ್ತಾದ ದೇಹ, ಗಟ್ಟಿಯಾದ ಮೂಳೆ, ಹಸಿಯಾದ ಮಾಂಸ, ಬಿಸಿ ಬಿಸಿ ರಕ್ತ. 1-1ರ ಸಮ. 2-1, 2-1ರ ಮೇಲೆ ಆಟ. ಶಾಟ್! ತಡೆಗೋಡೆಯ ಮೇಲೆ ಬಲಿಷ್ಠ ಪ್ರಹಾರ. ತನ್ನ ಹಿಂದಿನ ಆಟವನ್ನ ಮುಂದುವರಿಸಿಕೊಂಡು ಬಂದಂತ ಸುದೀಪ ಎರಡರ ಸಮವನ್ನ ಸಾಧಿಸಿಕೊಂಡು ಆರಂಭದಲ್ಲೇ ಜಾಣ್ಮೆ. ಇಡೀ ತಂಡವನ್ನ ಈ ಚೆಂಡಿನ ಮೂಲಕವಾಗಿ ಮರೆಮಾಚಿದ ನವೀನ. 3-2. ಆ ಭಾಗದಲ್ಲಿ ಸೇವೆಯಲ್ಲಿ ಬಲ ಇತ್ತು, ಚೆಂಡು ಬಲೆಯೊಳಗಡೆ ಬಿತ್ತು. ಸೇವೆಯಲ್ಲಿ ತಪ್ಪು. ಮತ್ತೆ ಮೂರರ ಸಮ. ಸೇವಾ ಭಾಗವನ್ನ ತೆರಳಿಕೊಂಡಂತ ಒಂಟಿ ಸಲಗ ಸುದೀಪ. ಆ ಭಾಗದಲ್ಲಿ ನಾಗ ತಡೆಗೋಡೆ ಮೇಲೆ ಹರಿ ಹೋದಂತ ಚೆಂಡು. ಇಲ್ಲಿ ನಾಗೇಂದ್ರನನ್ನು ಕೂಡ ವಂಚಿಸುವ ತಡೆಗೋಡೆ. 4-3. ಮೈನಸ್ ಕೌಂಟರ್ ಅಲ್ಲಿ ಮಿಂಚಿನ ಸಂಚಾರವನ್ನು ನಡೆಸಿಕೊಂಡಂತ ನಾಗ.
ಅವನು ಬಚ್ಚ ಅಚ್ಚ ಅಚ್ಚ ಬಂದ ಬಂದ.
ಮತ್ತೆ 4-4ರ ಸಮ. ನಾಗೇಂದ್ರನ ಅದ್ದೂರಿ ಆಕ್ರಮಣಕ್ಕೆ ಸುಭದ್ರ ಚೆಂಡನೆತ್ತುವಿಕೆ ಸುದೀಪ. ಇದರೊಂದಿಗೆ ಯಶಸ್ಸು ಕಂಡಂತ ನಾಗೇಂದ್ರ. 5-4.
ಕಿಟ್ಟ ಅವರ ಅದ್ದೂರಿ ಆಕ್ರಮಣಕ್ಕೆ ಆ ಭಾಗದಲ್ಲಿರುವ ಒಂದು ಭದ್ರ ಬುನಾದಿಯ ಗೋಡೆಯನ್ನು ಕಟ್ಟಿರಿಸಿಕೊಂಡಂತೆ. ಮತ್ತೆ 6-4ರ ಎರಡಂಕದ ಸ್ಪಷ್ಟ ಮುನ್ನಡೆ. ಜಾಣ್ಮೆ ತಡೆ ಗೋಡೆ ಮೇಲೆ ಹರಿ ಹಾಯ್ದು ಹೋದಂತ ಚೆಂಡು ಎನ್ನುವ ಸೂಚನೆ. 5-6. ಸೇವಾ ಭಾಗವನ್ನು ತೆರಳಿಕೊಂಡ ರವಿ. ತಾಳಮೇಳ ತಪ್ಪಿದ ಕಾರವಾರ. ಈ ಭಾಗದಲ್ಲಿ ಕಾದಿ ಕುಳಿತ ಗಿಡುಗ. ಮತ್ತೆ 6ರ ಸಮವನ್ನ ಸಾಧಿಸಿಕೊಂಡಂತೆ. ಶಾಟ್. ತನ್ನ ಅನುಭವದ ಅಮೃತವನ್ನು ಸುರಿಸುತ್ತಿರುವ ನಾಗೇಂದ್ರ. ಗೌರವ, ಪ್ರಶಸ್ತಿ, ಪುರಸ್ಕಾರ ಇವಾವುದು ಕೂಡ ದಿಢೀರನೆ ದಕ್ಕುವುದಲ್ಲ. ಹಂತ ಹಂತವಾಗಿ ಪ್ರಯತ್ನ, ಶತ ಪ್ರಯತ್ನದ ಮೂಲಕವಾಗಿ ಮುನ್ನಡೆಯ ತಾನಾಗಿ ಸಾಧನೆಯ ಮರಳ ಮನುಜ ಎನ್ನುವ ಮಾತಿದೆ. ಕೊನೆಯಲ್ಲಿ ನಿಮ್ಮ ಸಾಧನೆಗೆ ದಕ್ಕುವುದು ಸನ್ಮಾನ. ಇದರೊಂದಿಗೆ ತನ್ನ ತಪ್ಪನ್ನ ತಿದ್ದಿಕೊಂಡ ಕಿಟ್ಟ. ಈ ಮಧ್ಯಭಾಗದಲ್ಲಿ 7ರ ಸಮವನ್ನು ಸಾಧಿಸಿಕೊಂಡಂತೆ ಸೇವಾ ಭಾಗವನ್ನು ತೆರಳಿಕೊಂಡ ವಿಜಯ. ಶಾಟ್! ಅದ್ದೂರಿ ಚೆಂಡ ನೆತ್ತುವಿಕೆಯನ್ನು ಕೂಡ ಕಂಡುಕೊಂಡು ಬರಿತೇವೆ. ಆದರೆ ಕೈಗೆಟುಕದ ಚೆಂಡು. 8-7ರ ಮೇಲೆ. ಅಂಕ ಈ ಭಾಗದ ಶಾಂತಿಗಾಮ ಫ್ರೆಂಡ್ಸ್ ತಂಡಕ್ಕೆ. 9-7. ಅದ್ದೂರಿ ಚೆಂಡ ನೆತ್ತುವಿಕೆ ಆ ಭಾಗದಲ್ಲಿ, ಅಮೋಘ ಆಟದ ನಿರ್ವಹಣೆ ಈ ಭಾಗದಲ್ಲಿ ವಿಜಯ. ಅಲೆಲೇ, ರೋಚಕವಾಗಿ ಕಳೆ ಕಟ್ತಾ ಇದೆ ಪಂದ್ಯ. ಕೊನೆಗೂ ಅಂಕವನ್ನ ಗಿಟ್ಟಿಸಿಕೊಂಡಂತೆ ತನ್ನ ಅನುಭವದ ಮೂಲಕವಾಗಿ ಅದೆಷ್ಟೋ ಪಂದ್ಯಕೂಟಗಳನ್ನಾಡಿ ನಮ್ಮ ಕುಮಟಾದ ಹೆಸರನ್ನ ಕರ್ನಾಟಕದ ವಿವಿಧ ಜಿಲ್ಲೆ ಜಿಲ್ಲೆಗಳಿಗೆ ತಿಳಿಸಿಕೊಟ್ಟಂತ ನಾಗೇಂದ್ರ ಈ ಭಾಗದಲ್ಲಿ ಸೇವಾ ಭಾಗವನ್ನು ತೆರಳಿಕೊಂಡು.
ವಾ, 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 ವಾ.
ಮತ್ತೆ ತಪ್ಪು ಮಾಡಿದ ಕಿಟ್ಟ, ಅಂಕಣದ ಆಚೆ ಚೆಂಡು ಎನ್ನುವ ಸೂಚನೆ. 9ರ ಸಮವನ್ನ ಸಾಧಿಸಿಕೊಂಡಂತ ಎರಡು ತಂಡಗಳು.
ಫಸ್ಟ್ ಪಾಸ್ನ ಲಾಭ, ಅದು ಕೂಡ ಜಾಗವನ್ನು ಹುಡುಕುವ ಮೂಲಕವಾಗಿ. 10-9. ಓಹೋ, ಇಲ್ಲಿ ಓಪನ್ ನಟ್ಟಿನ ಲಾಭವನ್ನ ಗೋಪಾಲ. ಅದ್ದೂರಿ ಆಕ್ರಮಣಕ್ಕೆ ಇನ್ನೊಂದು ಹೆಸರೇ ಈ ಕರಿನಾಗ.
ಎಲ್ಲರೂ ನಾಗ.
ತಾವೇನು ಕಮ್ಮಿ ಇಲ್ಲ ಎನ್ನುವ ನಿಟ್ಟಿನಲ್ಲಿ ಅಮೋಘವಾದಂತಹ ಹೊಡೆತವನ್ನ ಕಿರು ನೆಗೆತದ ಮೂಲಕವಾಗಿ ಸಿಡಿಸಿಕೊಂಡ ಪ್ರಶಾಂತ್. 12-10. ಅದ್ದೂರಿ ಸೇವೆ, ಉತ್ತರವಿಲ್ಲದ ಸೇವೆ. ಸೇವೆಯನ್ನ ಎತ್ತುವಲ್ಲಿ ಸಮಸ್ತ 6 ಮಂದಿ ಕೂಡ ವೈಫಲ್ಯ. ಅಮೋಘವಾದಂಥ ಸೇವೆಗೆ ಸರಿಯಾದ ಉತ್ತರವಿಲ್ಲ. ಭಾಗದಲ್ಲಿ ಚೆಂಡು ಬಲೆಗೆ ಎನ್ನುವಂತ ಸೂಚನೆ ಸುದೀಪ. 11-13. ಗಮನಕ್ಕಿರಲಿ, 21 ಅಂಕದ ಸೆಟ್ಗೆ ಸೀಮಿತ 2 ಸೆಟ್. ಅಣ್ಣ, ಎಲ್ಲಿ ಗೇಮ್ ಪಾಯಿಂಟು? 14-11. ಅದ್ದೂರಿ ಆಕ್ರಮಣಕ್ಕೆ ಸುಭದ್ರ ತಡೆ, ಸುಭದ್ರ ತಡೆಗೆ ತಕ್ಕ ಪ್ರತ್ಯುತ್ತರ. ಓಹೋ, ಕೊನೆಗೂ ಕೂಡ ಕೈಗೆಟುಕದ ಚೆಂಡು. ಅಂಕ ಕಾರವಾರದ ಕಡೆಗೆ. 12-14ರ ಮೇಲೆ. ಮತ್ತೆ ಆ ಭಾಗದಲ್ಲಿ ಸೇವೆಯ ಮೂಲಕವಾಗಿ ದ್ವಿತೀಯ ತಡೆ ಬಾಬಾ. ಅನುಭವದ ಎರಡು ಕೈ, vollyball ನ ರಾವಣ ಗೈ ಎಂದೇ ಸುಪ್ರಸಿದ್ಧಿಯಾದ ನಾಗೇಂದ್ರ. ಇಲ್ಲಿ ಸೇವೆಯ ಮೂಲಕವಾಗಿ ಕುಮಟಾದ ಮಡಕಿ ಮೈದಾನ. ಓಹೋ, ಕಾದಿ ಕುಳಿತ ಗಿಡುಗ ನಾಗೇಂದ್ರ. ಮೈನಸ್ ಚೆಂಡಿನ ಸದುಪಯೋಗ. 15-14.
ಈ ಬಾರಿ ಚೀನಾದ ಮಹಾಗೋಡೆಯನ್ನು ಕಟ್ಟಿರಿಸಿಕೊಳ್ಳಲಾಗಿದೆ ಸುದೀಪ್ ಅವರ ಬಲಿಷ್ಠ ತೋಳಿಗೆ. ಅದ್ದೂರಿ ಸೇವೆ ಆ ಭಾಗದಲ್ಲಿ. ಓಹೋ, ಇಲ್ಲಿ ನಾಗೇಂದ್ರ ತನ್ನ ನಾಗ ನರ್ತನವನ್ನ ಹೆಡೆ ಬಿಚ್ಚಿ ಶುರು ಮಾಡಿದ್ದಾನೆ. 17-14ರ ಮೂರಂಕದ ಸ್ಪಷ್ಟ ಮುನ್ನಡೆ. ಓಹೋ, ಮತ್ತದೇ ಅಮೋಘವಾದ. 18-14ರ ಮೇಲೆ ಈ ಭಾಗದಲ್ಲಿ ಸೇವೆಯಲ್ಲಿ ಕೈ ಕಡಿತ, ಸೇವೆ ಚೆಂಡು ಬಲೆಗೆ. 15-18. ಸೇವಾ ಭಾಗವನ್ನು ತೆರಳಿಕೊಂಡಂತ ಸುದೀಪ್. ಜಾಣ್ ಅಲ್ಲಿ ಮೆದುಳಿಗೆ ಮೇವುಣಿಸಿದ ನವೀನ. 19-15. ಸೇವಾ ಭಾಗವನ್ನು ತೆರಳಿಕೊಂಡ ನಾಗ. ಡಿಫೆನ್ಸ್. ಆಕ್ರಮಣ ಬಲಿಷ್ಠವಾಗಿತ್ತು, ಚೆಂಡು ಅಂಕಣದಾಚೆ ಇತ್ತು. 16-19. ಸೇವಾ ಭಾಗದಲ್ಲಿ ರವಿ. ಓಹೋ, ಮತ್ತೆ ಆಕ್ರಮಣ ಅಂಕಣದಾಚೆ. ತಾಳ.